Hello aunty.
Hello aunty.
ಯಾಕೋ ಎರಡು ವಾಯ್ಸ್ ಬರ್ತದೆ?
ನೀವು ಬಿಗ್ ಬಾಸ್ ಸೀಸನ್ 11 ನೋಡ್ತಾ ಇದ್ದೀರಾ?
ಹಾಂ, ನೋಡ್ತಾ ಇದ್ದೀವಿ.
ಓಕೆ, ನಿಮ್ಗೆ ಯಾರು ಇಷ್ಟ ಬಿಗ್ ಬಾಸ್ ಸೀಸನ್ 11 ಕಂಟೆಸ್ಟೆಂಟ್?
ಹೇಳ್ಬೇಕಾ?
ಹೇಳಿ ಮೇಡಮ್ ಪ್ಲೀಸ್.
ಹಾಂ, ಹೇಳಿ ಹೇಳಿ.
ಮಹಾತ್ಮ ಗಾಂಧಿ ಇಷ್ಟ ನಮಗೆ.
ಹೇಳಿ.
ಮಹಾತ್ಮ ಗಾಂಧಿ ಇಷ್ಟ ನಮಗೆ.
Thank you, thank you ಚಿನ್ನ, thank you ಅಪ್ಪಿ, thank you ಅಪ್ಪಿ. ಬಲೆ ಬಲೆ ಬಲೆ.
ವೇದಿಕೆಯಲ್ಲಿ ನಿಂತಿರುವ ಸದಸ್ಯನ ಮನೆಯಲ್ಲಿರಲು ಯಾಕೆ ಅನರ್ಹರು ಎಂದು ವಾದ ಪ್ರತಿವಾದ ಮಾಡಬೇಕು.
ಭವ್ಯ ಸಮಯದ ಗೊಂಬೆ.
ಏನಮ್ಮ ಹೇಳ್ತಾ ಇದ್ಯಾ? ನಂಗ್ ನಂಬಕ್ಕೆ ಆಗ್ತಾ ಇಲ್ಲ.
ಯೂತ್ ಮನೇಲಿ ತೋರಿಸೋ ಅಂತ ಸೆಂಟಿಮೆಂಟ್ ಗೇಮ್ಗೋಸ್ಕರನ.
Bloody Indian sentiment. ನಾವ್ ಯಾವ ದೇಶಕ್ಕೋದ್ರೂ ನಮ್ಮನ್ನ ಬಿಡಕ್ಕಿಲ್ಲ ಅಂತದೆ ಬಡ್ಡೆ ಎತ್ತದು.
ಏ, ಈ ಸೆಂಟಿಮೆಂಟ್ ದೋಸೆ ಎಲ್ಲ ಬೇಡ ನನ್ನ ತಲೆ ಮೇಲೆ. ಉದ್ಧಾರ ಆಗೋ ದಾರಿ ಹಿಡಿ, ಅರ್ಥ ಆಯ್ತಾ? ಮುಗೀತಲ್ಲ?
ಎಷ್ಟೊಂದ್ ಕಡೆ ರೂಲ್ಸ್ ಬ್ರೇಕ್ ಮಾಡ್ತಾರೆ.
It's okay sir. Sir, ನೀವು ಗೇಮ್ಸ್ ರೂಲ್ಸ್ ನ ಫಾಲೋ ಮಾಡ್ಬೇಕು ಸರ್. ಮೈಕಲ್ ರಿಲ್ಯಾಕ್ಸ್ ರಿಲ್ಯಾಕ್ಸ್ ಅಂತ ಹೇಳ್ತಾವ್ರೆ.
ಇಲ್ಲಿ ಬಂದು ನಿಂತ್ಕೊಳ್ಳೋ ಗೊತ್ತಾಗುತ್ತೆ ಅದು ರೂಲ್ ಬ್ರೇಕ್ ಅಂತ.
ಸ್ಟಾರ್ಟ್ ಮಾಡ್ಕೊಂಬಂಜಿ.
ನೀವೆಲ್ಲ ಟೀಮ್ ಮಾಡ್ಕೊಂಡು ಆಮೇಲೆ ನನ್ನ ಒಬ್ಬಳ ಮೇಲೆ ಬ್ಲೇಮ್ ಮಾಡಿದ್ರೆ ನಾನು ಒಪ್ಕೊಳಕ್ ರೆಡಿ ಇಲ್ಲ. ನೀನ್ ಯಾಕೆ ತಗೊಂಡ್ ತಿಂದೆ? ನೀವು ಕಿರ್ಚ್ತಾ ಇದ್ರಿ, ನಾನು
Calm down please, calm.
ಲೇ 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 ಲೇ, ಕಾಲ ಕಾಲದಿಂದನೂ ವಾರು ವಾರು ನಡೀತಾ ಇರೋದೇ ಹುಡುಗಿರ ಕಣೋ.
ಯಾಕೋ ಮೂಡಿಲ್ವಲ್ಲ, ಈ ನನ್ನ ಮಕ್ಕಳ ಟೈಮ್ ಚೆನ್ನಾಗಿರ್ಬೇಕು.
ನೀವು ಸ್ಟಾರ್ಟ್ ಮಾಡ್ಕೊಳ್ಳಿ, ನಿಮ್ಮ ಆಟ ನೀವು ಬಿಡಬೇಡಿ.
ಗೇಮು ఇప్పుడు ಸ್ಟಾರ್ಟ್ ಆಗುತ್ತೆ.
ಹಂಸ ಅವರೇ, ಹಂಗೆ ತಲೆ ನೋವ್ತದೆ, ಮಾತ್ರ ಬೇಕು ನನ್ಗೆ.
ಶುರು ಮಾಡಕ್ ಇಷ್ಟು ಸಾಕು.
ಹಂಸ ಅವರೇ, ಹಂಗೆ ತಲೆ ನೋವ್ತದೆ, ಮಾತ್ರ ಬೇಕು ನನ್ಗೆ.
ತಲೆನೋವು ಆದ್ಗೆ ಮೆಡಿಕಲ್ ಶಾಪ್ ಇಟ್ಕೊಡೋಣ ಬಿಡಿ.
ಮೆಡಿಸನ್ ಅಲ್ಲಿ ಬಿಗ್ ಬಾಸ್ ನ ಕೇಳಿ.
ಮತ್ತೆ ಕ್ಯಾಪ್ಟನ್ ಹಾಕಿದ್ರ ಹೋಗಿ, ಆಗಲ್ಲ ಅಂತ ಬರ್ಕೊಟ್ಟು ಹೋಗಿ ಆ ಕಡೆ.
ಲೇ, ದಿನಾ ಒಬ್ಬೊಬ್ರ ಹತ್ರ ಜಗಳ ಆಡದೆ ಇದ್ರೆ ನಾನ್ ಹಾಕಿದನ್ನ ನಿನಗೆ ಜೀರ್ಣ ಆಗಲ್ವೇನೋ?
ಏನ್ ಮಾಡ್ತೀರಾ?
ಕೈಯೆಲ್ಲ ತೋರ್ಸ್ಬೇಡಿ. ಅಲ್ಲ, ನೀನೇನ್ ಡಾನ್ ಏನಲ್ಲ, ನಾನ್ ಬೇಜಾನ್ ಡಾನ್ ನೋಡಿದ್ದೀನಿ.
ನೀವು ಡಾನ್ ಏನಲ್ಲ.
ಆ ಕೆಪಾಸಿಟಿ ಇಲ್ಲ ಅಂದ್ರೆ ಹೇಳು ಬಿಗ್ ಬಾಸ್ಗೆ, ನನಗೆ ಕೆಪಾಸಿಟಿ ಇಲ್ಲ ಬಿಗ್ ಬಾಸ್ ಅಂತ.
ಇಲ್ಲಿರೋದನ್ನ ಮೇಂಟೈನ್ ಮಾಡಕ್ಕಿರೋದು
ಅಯ್ಯೋ, ಮತ್ತೆ ರಿಸೈನ್ ಮಾಡಿ ಹೋಗು ಮನೆಗೆ.
ನೀನ್ ಯಾವನು ಹೇಳಕ್ ನನಗ್ ಮನೆಗ್ ಹೋಗು ಅಂತ ಹೇಳೋದಿಕ್ಕೆ?
ಮುಚ್ಚಳ ಬಾಯಿನ. ಏನೋ ಇಷ್ಟು ದಿವಸ ರೌಡಿಗಳ ಮೇಲೆ ಗೂಂಡಾಗಳ ಮೇಲೆ ಹೊಡೆದಾಟಕ್ ಹೋಗ್ತಾ ಇದ್ದೆ, ಈಗ ಅರಿಯದ ಹೆಣ್ಣು ಮಕ್ಕಳ ಮೇಲೆ ಕಾಲ್ ಕರ್ಕೊಂಡು ಜಗಳಕ್ ಹೋಗ್ತಿದ್ಯಾ?
ಕ್ಯಾಪ್ಟನ್ ಹಂಸಾಗೆ ಧಿಕ್ಕಾರ ಧಿಕ್ಕಾರ.
ಮೋಸ ಮಾಡಲೆಂದು ನೀನು ಬಂದೆಯ.
ತರಕಾರಿ ತಿಂದು ಎಷ್ಟು ದಿನ
ನನ್ನ ಹಾಡು ನಾನು ಹಾಡ್ತಾ ಇದ್ದೀನಿ ಸರ್.
ಹಂಸೆ ಹೇಳ್ತಾರೆ ಹಾಡು.
ನಾನು ಯಾರ
ಹೊರಗಡೆ ಸ್ವರ್ಗ ಕರ್ಕೊಂಡು ಇಲ್ಲ ಅಂತ ಬೈತಾರೆ.
ನಾನು.
ಅಣ್ಣಾಚಿ, ಬೇಡದೆ ಇರೋ ಟೈಮಲ್ಲೆಲ್ಲ ಕೋಪ ಮಾಡ್ಕತ್ತೀರಾ. ಇವಾಗ ಕತ್ತಿಗೆ ನಿಮ್ಮ ಚುಚ್ಚಿದ್ದೀರಾ. ತೋರ್ಸಿ, ಕೋಪ ತೋರ್ಸಿ. ಒಬ್ಬನ ಮುಗಿಸಿ ಮಿಕ್ದವರೆಲ್ಲ ಮಾತಾಡ್ತಾರೆ.
ನಿನ್ನಿಂದಾನೇ ಶುರು ಮಾಡ್ಲಾ?
ಮೋಸ ಮಾಡಲೆಂದು ಕ್ಯಾಪ್ಟನ್ ಆದೆಯ.
ನೀನೇನ್ ಲೂಸಾ? ನಿನ್ ಕಾಮಿಡಿ ನನ್ ಕೈಯಿಂದ ತಡ್ಕೊಳಕ್ ಆಗ್ತಾ ಇಲ್ಲ. ದಯವಿಟ್ಟು ಜೋಕರ್ಗಳ ನನ್ನ ಬಿಟ್ಬಿಡ್ತೀರಾ?
ಈ ಸತಿ ಇನ್ನೂ ಖರಾಬಾಗಿರುತ್ತೆ ಕಂಟೆಂಟ್. ಈ ವಾರದ ಕಂಟೆಂಟ್ ಇನ್ನೂ ಖರಾಬಾಗಿರುತ್ತೆ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಇದರಲ್ಲಿ ಸುಮಾರು ಕಂಟ್ರಿ ಇದೆ, ಇಂಡಿಯಾನ ಮಾತ್ರ.
ಸರ್, ಇದು ದೇಶ.
ಈ ಇಂಡಿಯಾದಲ್ಲಿ ನಮ್ಮ ಕರ್ನಾಟಕ ರಾಜ್ಯನ ಮಾತ್ರ ಇಟ್ಕೋ.
ಅದರಲ್ಲಿ ಒಂದು ಕರ್ನಾಟಕ.
ನಮ್ಮ ರಾಜ್ಯದಲ್ಲಿ ನಮ್ಮ ಊರನ್ನು ಮಾತ್ರ.
ಅದರಲ್ಲಿ ಒಂದು ಬೆಂಗಳೂರು ಸರ್.
ಅದರಲ್ಲಿ.